ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತೀಕ. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ. ಬೆಂಗಳೂರಲ್ಲಿ ನಿಗೂಢ ಬ್ಲಾಸ್ಟ್. ಬೆಂಗಳೂರಿನಲ್ಲಿ ಶುಕ್ರವಾರ ಬೆಳ್ಳಂಬೆಳಗ್ಗೆ ನಡೆದಿರೋ ನಿಗೂಢ ಸ್ಫೋಟ ಹಲವು ಸಂದೇಹಗಳಿಗೆ ಕಾರಣವಾಗಿದೆ. ಸ್ಫೋಟಕ್ಕೆ ಕಾರಣವೇನು, ಸ್ಫೋಟದ ತೀವ್ರತೆ ಇಷ್ಟೊಂದು ಇರೋಕೆ ಕಾರಣವೇನು ಅನ್ನೋ ಪ್ರಶ್ನೆಗಳು ಜನರ ಮನದಲ್ಲಿ ಎದ್ದಿವೆ. ಜೊತೆಗೆ ಶುಕ್ರವಾರ ನಡೆದಿರೋ ಸ್ಫೋಟದಿಂದ ರಾಜಧಾನಿಯ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಏನಿದು ಸ್ಫೋಟ, ಜನ ಬೆಚ್ಚಿ ಬೀಳೋಕೆ ಕಾರಣವೇನು ಅಂತ ನೋಡೋಣ ಬನ್ನಿ. ಛಿದ್ರ ಛಿದ್ರವಾಗಿರೋ ಮನೆ ಚಾವಣಿಗಳು, ಅವಶೇಷಗಳಡಿ ಸಿಲುಕಿರೋ ಮಹಿಳೆ, ಅವಶೇಷಗಳನ್ನು ತೆರವು ಮಾಡ್ತಿರೋ ರಕ್ಷಣಾ ಸಿಬ್ಬಂದಿ, ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸ್ತಿರೋ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್, ಸೀಮಂತ್ ಕುಮಾರ್ ಸಿಂಗ್ ಬಳಿ ಮಾಹಿತಿ ಪಡಿತಿರೋ ಸಿಎಂ ಸಿದ್ದರಾಮಯ್ಯ. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರಿನ ಆಡುಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವಿಲ್ಸನ್ ಗಾರ್ಡನ್ ಬಳಿಯ ಚಿನ್ನಯ್ಯನ ಪಾಳ್ಯದಲ್ಲಿ. ಇದಕ್ಕೆ ಕಾರಣವಾಗಿರುವುದು ನಿಗೂಢ ಸ್ಫೋಟ. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶುಕ್ರವಾರ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೊಂಬತ್ತನೇ ದಿನಾಚರಣೆಯನ್ನ ಆಚರಣೆಯಲ್ಲಿ ಇಡೀ ದೇಶ ತೊಡಗಿತ್ತು. ಈ ಹೊತ್ತಲ್ಲಿ ಬೆಂಗಳೂರಿನ ಆಡುಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವಿಲ್ಸನ್ ಗಾರ್ಡನ್ ಬಳಿಯ ಚಿನ್ನಯ್ಯನ ಪಾಳ್ಯದಲ್ಲಿ ಒಂದು ಸ್ಫೋಟ ಸಂಭವಿಸಿದೆ ಅನ್ನೋ ವಿಚಾರ ಇಡೀ ಬೆಂಗಳೂರಲ್ಲಿ ಆತಂಕವನ್ನೇ ಸೃಷ್ಟಿಸಿತ್ತು. ಸ್ವಾತಂತ್ರ್ಯೋತ್ಸವದ ದಿನ ಬೆಳ್ಳಂಬೆಳಗ್ಗೆ ಬೆಂಗಳೂರಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದೆ ಅನ್ನೋ ವಿಚಾರ ಹಲವರಿಗೆ ಶಾಕ್ ನೀಡಿತ್ತು. ಅದರಲ್ಲೂ ಸ್ಫೋಟದ ತೀವ್ರತೆ ಕಂಡು ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ ಸಂಭವಿಸಿತ್ತು ನಿಗೂಢ ಸ್ಫೋಟ. ಸ್ಫೋಟದ ತೀವ್ರತೆಗೆ ಅಕ್ಕಪಕ್ಕದ ಏಳೆಂಟು ಮನೆಗಳಲ್ಲಿ ತೀವ್ರ ಹಾನಿ. ಬೆಳ್ಳಂಬೆಳಗ್ಗೆ ಸುಮಾರು ಎಂಟು ಗಂಟೆ ಹತ್ತು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದ ಆಸುಪಾಸು bengaluru ಇನ ಚಿನ್ನಯ್ಯನಪಾಳ್ಯದಲ್ಲಿ ಕಸ್ತೂರಮ್ಮ ಅನ್ನೋರ ಮನೆಯಲ್ಲಿ ನಿಗೂಢ ಸ್ಫೋಟ ಸಂಭವಿಸಿತ್ತು. ಕಸ್ತೂರಮ್ಮ ಅನ್ನೋರ ಮನೆಯಲ್ಲಿ ಮೂವರು ವಾಸವಾಗಿದ್ರು. ಮೂವರಲ್ಲಿ ಒಬ್ಬರು ಬೆಳಗ್ಗೆಯ ಕಾರ್ಯನಿಮಿತ್ತ ಮನೆಯಿಂದ ಹೊರಗೆ ಹೋಗಿದ್ರು. ಈ ವೇಳೆ ಅವರ ಮನೆಯಲ್ಲಿ ಸ್ಫೋಟ ಸಂಭವಿಸಿತ್ತು. ಇದ್ದಕ್ಕಿದ್ದಂತೆ ನಿಗೂಢ ಸಂಭವಿಸಿದ ಸ್ಫೋಟದಲ್ಲಿ ಮನೆಯಲ್ಲಿದ್ದ ಇಬ್ಬರು ತೀವ್ರವಾಗಿ ಗಾಯಗೊಂಡಿದ್ರು. ಅಲ್ಲದೆ ಸ್ಫೋಟದ ತೀವ್ರತೆಗೆ ಮನೆಯ ಚಾವಣಿ ಕುಸಿದು ಬಿದ್ದಿದ್ದು, ಇಬ್ಬರು ಅವಶೇಷಗಳಡಿ ಸಿಲುಕಿಕೊಂಡಿದ್ರು. ಚಿನ್ನಯ್ಯನ ಪಾಳ್ಯದ ಕಸ್ತೂರಮ್ಮ ರಸ್ತೆಯಲ್ಲಿ ಸಂಭವಿಸಿದ ತೀವ್ರತೆ ಅದ್ಯಾವ ಪರಿಯಾಗಿದೆ ಅಂದ್ರೆ ಅಕ್ಕಪಕ್ಕದಲ್ಲಿದ್ದ ಏಳೆಂಟು ಮನೆಗಳಿಗೆ ತೀವ್ರ ಹಾನಿಯಾಗಿದೆ. ಆರಂಭದಲ್ಲಿ ಸಿಲಿಂಡರ್ ಲೀಕ್ನಿಂದ ಸ್ಫೋಟ ಸಂಭವಿಸಿದೆ ಅಂತ ಬಹುತೇಕರು ಭಾವಿಸಿದ್ರು. ಆದರೆ ಸ್ಫೋಟದ ತೀವ್ರತೆ ಕಂಡ ಬಳಿಕ ಅದು ನಿಜವಾಗಿಯೂ ಸಿಲಿಂಡರ್ ಸ್ಫೋಟದಿಂದ ಆಗಿರೋ ಘಟನೆಯೇ ಅನ್ನೋ ಪ್ರಶ್ನೆಯನ್ನ ಜನರು ಕೇಳತೊಡಗಿದ್ರು. ಸಾಮಾನ್ಯವಾಗಿ ಸಿಲಿಂಡರ್ ಸ್ಫೋಟ ಸಂಭವಿಸಿದ್ರೆ ಸಿಲಿಂಡರ್ ಇದ್ದ ಮನೆಯಲ್ಲಿ ಅನಾಹುತ ಸಂಭವಿಸುತ್ತೆ. ಆದರೆ ಚಿನ್ನಯ್ಯನ ಪಾಳ್ಯದಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ ಏಳೆಂಟು ಮನೆಗಳಿಗೆ ಹಾನಿಯಾಗಿದ್ರೆ ನಾಲ್ಕೈದು ಮನೆಗಳ ಚಾವಣಿ ಕುಸಿದು ಬಿದ್ದಿವೆ. ಇದರ ಸ್ಫೋಟದ ತೀವ್ರತೆಗೆ ಅಸಲಿ ಕಾರಣವೇನು ಅನ್ನೋ ಪ್ರಶ್ನೆ ಏಳಲು ಕಾರಣವಾಗಿತ್ತು. ಸ್ಫೋಟದ ಸುದ್ದಿ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಕಮಿಷನರ್, ಕಾರ್ಯಾಚರಣೆ ಬಳಿಕ ಕಾರಣ ತಿಳಿಯುತ್ತೆ ಎಂದ ಆಯುಕ್ತ. ಯಾವಾಗ bengaluru ಲ್ಲಿ ಆಡುಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವಿಲ್ಸನ್ ಗಾರ್ಡನ್ ಬಳಿಯ ಚಿನ್ನಯ್ಯನ ಪಾಳ್ಯದಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದೆ ಅನ್ನೋದು ಗೊತ್ತಾಯಿತು. Bengaluru ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಘಟನಾ ಸ್ಥಳಕ್ಕೆ ಓಡೋಡಿ ಬಂದಿದ್ರು. ಸ್ಫೋಟದ ತೀವ್ರತೆ ಕಂಡು ಅವರು ಕೂಡ ಅಚ್ಚರಿ ವ್ಯಕ್ತಪಡಿಸಿದ್ರು. ಆದರೆ ಸ್ಫೋಟಕ್ಕೆ ನಿಖರ ಕಾರಣವೇನು ಅಂತ ಹೇಳಲು ಸಿದ್ಧರಿರಲಿಲ್ಲ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಬಳಿಕ ಮಾತನಾಡಿದ ಕಮಿಷನರ್, ಸ್ಥಳದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಪೊಲೀಸರು, ಸೋಕೋ ಟೀಮ್, ಅಗ್ನಿಶಾಮಕ ದಳದ ಸಿಬ್ಬಂದಿ, ಎನ್ಡಿಆರ್ಎಫ್ ತಂಡಗಳು ಕಾರ್ಯಾಚರಣೆ ನಡೆಸಿದ್ದಾರೆ. ಅವಶೇಷಗಳನ್ನು ತೆರವು ಮಾಡಿದ ಬಳಿಕ ತಾಂತ್ರಿಕ ತಂಡ ಸ್ಥಳ ಪರಿಶೀಲನೆ ನಡೆಸಲಿದೆ. ಬಳಿಕ ಘಟನೆಗೆ ನಿಖರ ಕಾರಣ ಗೊತ್ತಾಗುತ್ತೆ ಅಂತ ಹೇಳಿದರು.
ಇದು ಒಂದು ಆಡುಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೆಳಗಿನ ಜಾವ ಎಂಟು ಕಾಲಿಂದ ಎಂಟೂವರೆ ಅಂದಾಜು ಪೊಲೀಸವ್ರಿಗೆ ಮಾಹಿತಿ ಬಂತು, ಇಲ್ಲಿ ಒಂದು ಬ್ಲಾಸ್ಟ್ ಆಗಿದೆ. ಆದಮೇಲೆ ಲೋಕಲ್ ಪೊಲೀಸವರು ಮತ್ತು D C P, joint C P ಎಲ್ಲರೂ ಬಂದಿದ್ದಾರೆ. ಮತ್ತು S D R F, fire force, B D D S team ನಮ್ಮದು, F S L team, SOCO team ಮತ್ತು ಬೇರೆ ನಮ್ಮ ಲೋಕಲ್ ಪೊಲೀಸವರು ಎಲ್ಲರೂ ಇದ್ದಾರೆ ಇಲ್ಲಿ. ಅವರು ಎ ಟಿ ಎಸ್ ಅದು ನಾವು ನಮ್ಮದು ಟೆರಿಸಲ್ಲಿದೆ, ಅದನ್ನು ಎಲ್ಲ ಟೀಮ್ಸ್ಗೆ ನಾವು ಕಳಿಸಿದ್ದೀವಿ. ಮೇಲ್ನೋಟಿಗೆ ಈಗ ಯಾವುದು ಇದು ಏನು ಹಾನಿ ಆಗಿದೆ ಸುಮಾರು ಮನೆಗೆ ಅಂದಾಜು ಏಳೆಂಟು ಮನೆಗೆ ಜಾಸ್ತಿ ಹಾನಿ ಆಗಿದೆ ಮತ್ತು ಇನ್ನೂ ಆರು ಏಳು ಮನೆಗೆ ಪಾರ್ಷಲಿ ಡ್ಯಾಮೇಜ್ ಆಗಿದೆ. ಅದು ಇನ್ನೂ ಸ್ವಲ್ಪ ದೂರದ ಮನೆಯಲ್ಲಿ ಗ್ಲಾಸ್ ಗ್ಲಾಸ್ ಕಿಟಕಿ ಅದು ಎಲ್ಲ ಡ್ಯಾಮೇಜ್ ಆಗಿದೆ. ಆ್ಯಸ್ ಆಫ್ ನಾವು ಇಲ್ಲಿವರೆಗೆ ಒಬ್ಬ ಆ ಮಗು ಅದು ಹತ್ತು ವರ್ಷ ಅಂದಾಜು ಮ- ಆ, ಈಗ ಮೇಲೆ ಈಗ ಬರ್ತಾ ಇದೆ. ಆ, ನಮ್ಮ ಮಾಹಿತಿ ಬಂದಿದೆ ಜಸ್ಟ್. ಅವ್ರದ್ದು ಡೆತ್ ಆಗಿದೆ, ಒಬ್ಬಂದು ಡೆತ್ ಆಗಿದೆ. ಆ, ಇನ್ನೊಬ್ಬ ಸೀರಿಯಸ್ ಇದ್ದಾರೆ, ಒಬ್ಬ ಲೇಡಿ. ಬೇರೆ ಎಲ್ಲರೂ ಟೋಟಲ್ ಹತ್ತು ಜನ ಪೈಕಿ ಒನ್ ಡೆತ್ ಆಗಿದೆ, ಒನ್ ಸೀರಿಯಸ್. ಇನ್ನು ಎಂಟು ಜನ ಇಂಜರೀಸಲ್ಲಿದ್ದಾರೆ ಬೇರೆ ಬೇರೆ ಹಾಸ್ಪಿಟಲಲ್ಲಿ. ಮೂರ್ನಾ ಐದು ಐದು ಕಡೆ ಬೇರೆ ಬೇರೆ ಹಾಸ್ಪಿಟಲಲ್ಲಿ ಅವರು ನಮ್ಮ ಪೊಲೀಸ್ ಅವರು ಮತ್ತು ಲೋಕಲ್ ಹೆಲ್ಪಿಂದ ಶಿಫ್ಟ್ ಮಾಡಿದ್ದೀವಿ ನಾವು. ಆ, ಇಲ್ಲಿ ಈ ಘಟನೆದು ಡೀಟೇಲ್ ವಿವರ, ಆ ಆ ಜಾಗ ಏನಿದೆ ಅದು ಇನ್ನೂ ಕ್ಲೀನ್ ಆಗ್ತಾ ಇದೆ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ಸ್ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟ್ಲಿ ಯಾವುದಕ್ಕೆ ಆಗಿದೆ ನಾವು ಹೇಳಲಿಕ್ಕೆ ಆಗಲ್ಲ. ಆದರೆ ಇದು ಭಾಳ ಕಂಜೆಸ್ಟೆಡ್ ಏರಿಯಾ ಇದೆ. ಸುಮಾರಲ್ಲಿ ಇನ್ಫ್ಲೇಮಬಲ್ ಐಟಮ್ಸ್ ಅಲ್ಲಿ ಯೂಸ್ ಮಾಡ್ತಿರೋದು ಅದು ಅದು ಇತ್ತು. ಆ, ಮನೆಯಲ್ಲಿ ಯೂಸ್ ಮಾಡೋರು ಐಟಮ್ಸ್ ಇದೆ. ಸೊ ಯಾವ ಮ- ಮನೆಯಲ್ಲಿ ಏನು ಎಕ್ಸ್ಟಿಲ್ ಆ್ಯಕ್ಚುಲ್ ಡ್ಯಾಮೇಜ್ ಆಗಿದೆ, ಅಲ್ಲಿಂದ ಬ್ಲಾಸ್ಟ್ ಆಗಿದೆ, ಆ ಮನೆಯದು ಪೂರ್ತಿ ಈಗ ಕ್ಲಿಯರ್ ಮಾಡ್ತಾ ಇದ್ದಾರೆ ನಮ್ಮ ಟೀಮ್ ಅವರು. ಟೀಮ್ ಅವರು ಕ್ಲಿಯರ್ ಮಾಡಿದ್ಮೇಲೆ ಟೆಕ್ನಿಕಲ್ ಟೀಮ್ ಅವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ಮುಂದೆ ಕ- ನಮ್ಮ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸ್ಫೋಟದ ಸ್ಥಳಕ್ಕೆ ಧಾವಿಸಿ ಮಾಹಿತಿ ಪಡೆದ ಸಿದ್ದರಾಮಯ್ಯ. ಮೃತ ಬಾಲಕನ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಘೋಷಣೆ. ಬೆಂಗಳೂರಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯಂದೇ ಸ್ಫೋಟ ಸಂಭವಿಸಿದೆ ಅನ್ನೋ ಆತಂಕದ ವಿಚಾರವೇ ಸರಿ. ಇದೇ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿ ಭಾಗಿಯಾದ ಬಳಿಕ ನೇರವಾಗಿ ಸ್ಫೋಟ ನಡೆದ ಸ್ಥಳಕ್ಕೆ ಭೇಟಿ ನೀಡಿದರು. ಅಲ್ಲದೆ ಘಟನೆಯಲ್ಲಿ ಮೃತಪಟ್ಟ ಬಾಲಕ ಮುಬಾರಕ್ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದರು. ಮೇಲ್ನೋಟಕ್ಕೆ ಸಿಲಿಂಡರ್ ಸ್ಫೋಟದಿಂದ ಬ್ಲಾಸ್ಟ್ ಸಂಭವಿಸಿದೆ ಅಂತ ಮಾಹಿತಿ ನೀಡಿದರು. ಅಲ್ಲದೆ ಮೃತಪಟ್ಟ ಬಾಲಕ ಮತ್ತು ಗಾಯಾಳುಗಳ ವಿವರಗಳನ್ನ ನೀಡಿದರು.
ಮೇಲ್ನೋಟಕ್ಕೆ cylinder blast ಆಗ್ತಾ ಇದೆ, ಬ್ಲಾಸ್ಟ್ ಆಗಿದೆ ಅಂತ ಹೇಳಿ. ಯಾಕಂದ್ರೆ ಏನು ವಾಸನೆ ಇಲ್ಲ ಅಲ್ಲಿ. ಬ್ಲಾಸ್ಟ್ ಆಗಿರ್ಬೋದು, cylinder blast ಆಗಿರ್ಬೋದು ಅಂತಕ್ಕಂಥದ್ದು ಅಲ್ಲಿ ಪೊಲೀಸ್ನವರ ವರದಿ ಮತ್ತೆ ಬಿ ಬಿ ಎಂ ಪಿ ಅವರ ವರದಿನೂ ಕೂಡ ಅದೇ ಇದೆ.
ಫಾರೆನ್ಸಿಕ್ ಎಲ್ಲ.
ಇಲ್ಲಿ ಇದು ಒಂದು ವರಾಂಡ, ಚಿಕ್ಕ ಚಿಕ್ಕ ಮನೆಗಳಿದ್ದಾವೆ. ಆ ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಬಡವರು ಪಾಪ. ಇಮಿಡಿಯೇಟ್ ಆಗಿ ಮಹೇಶ್ವರ ರಾವ್ಗೆ ಹೇಳಿದ್ದೀನಿ, ಕೂಡಲೇ ಅವನ್ನೆಲ್ಲ ರಿಪೇರಿ ಮಾಡಿಕೊಡ್ಬೇಕು. ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ, ಸುಮಾರು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಡೆತ್ ಆಗಿದೆ ಹತ್ತು ವರ್ಷದ್ದು. ಅದು ಪಕ್ಕದ ಮನೆ,
ದಯವಿಟ್ಟು ಸುಮ್ಮನಿರೋಣ.
ಪಕ್ಕದ ಮನೆ. ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ. ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ, ಇವ್ರಿಗೆ ಬರ್ನ್ ಆಗಿದೆ. ನರಸಮ್ಮ ಸಂಜಯ್ ಗಾಂಧಿ ಐವತ್ತು ವರ್ಷ, ಸಬ್ರೀನಾ ಬಾನು
ಸಂಜಯ್ ಗಾಂಧಿ.
ಮೂವತ್ತೈದು ವರ್ಷ ಸಂಜಯ್ ಗಾಂಧಿ. ಮುಬಾರಕ್ ಅನ್ನೋರು ಸತ್ತೋಗಿರೋರು ಅಂತಕ್ಕಂಥವ್ರು ಸತ್ತೋಗಿರೋರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಅಲ್ಲಿ ಸತ್ತೋಗಿದ್ದಾರೆ.
ಮಗು. ಮಗು ಸರ್.
ಫಾತಿಮಾ ಸಂಜಯ್ ಗಾಂಧಿ, ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ, ಸುಬ್ರಹ್ಮಣಿ ಅರವತ್ತೆರಡು ವರ್ಷ ಅಗಡಿ ಆಸ್ಪತ್ರೆ, ಶೇಖ ನಜೀದುಲ್ಲಾ ಮೂವತ್ತೇಳು ವರ್ಷ ನಿಮಾನ್ಸ್ ಆಸ್ಪತ್ರೆ, ಪ್ರಮೀಳಾ ಮೂವತ್ತೆಂಟು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ, ರಾಜೇಶ್ ನಲವತ್ತು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ. ಸೊ ಒಟ್ಟು ಹತ್ತು ಜನ, ಒಬ್ಬರು ಸತ್ತೋಗಿದ್ದಾರೆ, ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ, ಒಬ್ಬರು ಮುಬಾರಕ್ ಅನ್ನೋರು ಸತ್ತೋಗಿದ್ದಾರೆ.
ಮಗು.
ಅವರಿಗೆ ಅವ್ರ ಮನೆ ಕುಟುಂಬದವ್ರಿಗೆ, ಮುಬಾರಕನ ಕುಟುಂಬ ಸತ್ತೋಗಿದ್ದಾನಲ್ಲ ಅವ್ರ ಕುಟುಂಬದವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ.
ಬ್ಲಾಸ್ಟ್ ನಡೆದ ಜಾಗ ಪರಿಶೀಲಿಸಿದ ರಾಮಲಿಂಗಾರೆಡ್ಡಿ. ಸಿಲಿಂಡರ್ನಿಂದಲೇ ಸ್ಫೋಟ ಸಾಧ್ಯತೆ ಎಂದ ಸಚಿವ. ಬೆಂಗಳೂರಿನಲ್ಲಿ ಸ್ಫೋಟ ಸಂಭವಿಸಿದ ಸ್ಥಳಕ್ಕೆ ಸ್ಥಳೀಯ ಶಾಸಕ ಸಚಿವ ರಾಮಲಿಂಗಾರೆಡ್ಡಿ ಭೇಟಿ ನೀಡಿದರು. ಬಳಿಕ ಮಾತನಾಡಿದ ರಾಮಲಿಂಗಾರೆಡ್ಡಿ, ಸ್ಫೋಟಕ್ಕೆ ಸಿಲಿಂಡರ್ ಲೀಕ್ ಆಗಿರುವುದೇ ಕಾರಣ ಅಂತ ಮೇಲ್ನೋಟಕ್ಕೆ ಕಂಡುಬರ್ತಿದೆ. ಆದರೆ ಸ್ಫೋಟದ ತೀವ್ರತೆ ನೋಡಿದ್ರೆ ಬ್ಲಾಸ್ಟ್ಗೆ ಬೇರೆ ಕಾರಣ ಇರಬಹುದು. ಅದರ ಕುರಿತು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಪೊಲೀಸರ ತನಿಖೆ ಪೂರ್ಣವಾದ ಬಳಿಕ ಸ್ಫೋಟಕ್ಕೆ ಕಾರಣ ತಿಳಿದು ಬರಬಹುದು ಅಂತ ಹೇಳಿದರು.
ಆಮೇಲೆ ಮೇಲ್ನೋಟಕ್ಕೆ ಪೊಲೀಸರು ಹೇಳೋದು cylinder blast ಅಂತ, ಆದರೂ ಕೂಡ ಪೊಲೀಸರು ಡಬ್ರೀಸ್ ಎಲ್ಲ ತೆಗೆದ ಮೇಲೆ ಸ್ಪಷ್ಟವಾಗಿ ಅವರು ಏನು ಕಾರಣ ಅಂತ ಹೇಳ್ತಾರೆ ಅಲ್ವಾ. ಮುಖ್ಯಮಂತ್ರಿಗಳಿಗೂ ಗೊತ್ತಾಯಿತು, ಅವರು ಬಂದರು, ನೋಡಿದ್ರು. ಎಲ್ಲ ಸಣ್ಣ ಸಣ್ಣ ಮನೆ, ಶ್ರೀರಾಮ ಅಸ್ಲಮ್ಮ ಅಂತ ಇದ್ರ ಹೆಸರು. ನಮ್ಮ ತಂದೆ ಕಾರ್ಪೊರೇಟರ್ ಆಗಿದ್ರಲ್ಲ ಎಪ್ಪತ್ತರಲ್ಲಿ, ಆಗ್ಲಿಂದಲೂ ಇಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಮತ್ತು ನಾನು ಇಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಇದೇ ಕ್ಷೇತ್ರದಲ್ಲಿ ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ದೆ. ಎಲ್ಲ ಜನನೂ ಚೆನ್ನಾಗಿ ಗೊತ್ತು ನನಗೆ. ಮತ್ತು ಈಗ ಹತ್ತು ಜನಕ್ಕೆ ಗಾಯ ಆಗಿದೆ, ಅದರಲ್ಲಿ ಒಬ್ಬರು ತೀರೋಗಿದ್ದಾರೆ. ಇನ್ನು ಒಂಬತ್ತು ಜನ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಒಬ್ಬರು, ನಿಮ್ಯಾನ್ಸ್ ಒಬ್ಬರು, ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ ಸೇರಿದ್ದಾರೆ. ಒಬ್ಬರಿಗೆ ಆ ಮನೆ ಇತ್ತಲ್ಲ ಬ್ಲಾಸ್ಟ್ ಆಯಿತು ಅಂತ ಅಂದ್ಕೊಳ್ತೀವಲ್ಲ, ಆ ಮನೆಯವ್ರಿಗೆ ಇಂಜುರೀಸ್ ಆಗಿದೆ, ತರ್ಟಿ ಫಾರ್ಟಿ ಪರ್ಸೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದು ಎಲ್ಲ ಖರ್ಚು ವೆಚ್ಚವನ್ನು ಬಿ ಬಿ ಎಂ ಪಿ ವಹಿಸುತ್ತೆ. ಮತ್ತು ಮನೆಗಳು ರಿಪೇರಿನೂ ಅಷ್ಟೇ, ಕೆಲವು ಮನೆ ಶೀಟ್ ಮಾತ್ರ ಹೋಗಿದೆ. ತಕ್ಷಣ ಇವತ್ತೇ ನಮ್ಮ ಎಲ್ಲ ನಮ್ಮ ಮುಖಂಡರು, ಕಾಂಗ್ರೆಸ್ ಮುಖಂಡರು ಇಲ್ಲಿರೋರು, ಅವ್ರನ್ನ ಮನೆ ಯಾಕಂದರೆ ಶೀಟು ಮಳೆ ಬಂದರೆ ಸೋರುತ್ತಲ್ಲ, ಇವತ್ತೇ ಇಮಿಡಿಯೇಟಾಗಿ ಮಾಡಿಕೊಡ್ತಾರೆ. ಆಮೇಲೆ ಬಿದ್ದೋಗಿರೋ ಮನೆನ ಬಿ ಬಿ ಎಂ ಪಿಯಿಂದ ಕಟ್ಸ್ಕೊಡಿ ಅಂತ ಸಿ ಎಮ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತಕ್ಷಣಕ್ಕೆ ಅವ್ರಿಗೆ ಮನೆ ಅಕ್ಕಪಕ್ಕ ಈ ಸುತ್ತಮುತ್ತಲು ಎಲ್ಲಾದರೂ ವ್ಯವಸ್ಥೆ ಮಾಡಿಕೊಡೋದಕ್ಕೆ ನಮ್ಮೆಲ್ಲ ಮುಖಂಡರು ಇಲ್ಲೇ ಅವ್ರಿಗೆಲ್ಲ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ. ಪೊಲೀಸು ಕಣ್ಣಾರೆ ನೋಡಿದರೆ ಅವ್ರು ಏನು ಅಂತ ಹೇಳ್ಬಿಡೋರು. ಅಲ್ಲಿ ಡಬ್ರೀಸ್ ಇದೆ ಮನೆಯಲ್ಲಿ, ಆ ಡಬ್ರೀಸ್ ತೆಗೆಯೋವರೆಗೂ ಕ್ಲಾರಿಟಿ ಇರಲ್ಲ. ಮೇಲ್ನೋಟಕ್ಕೆ ಗ್ಯಾಸ್ ಸಿಲಿಂಡರ್ ಬರಸ್ತು ಅಂತ ಗೊತ್ತಾಗುತ್ತೆ, ತನಿಖೆ ಮಾಡಿದ್ಮೇಲೆ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ.
ಸ್ವತಂತ್ರ್ಯ ದಿನಾಚರಣೆಯಂದು ಬೆಂಗಳೂರಿನಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದೆ. ಮೇಲ್ನೋಟಕ್ಕೆ ಸಿಲಿಂಡರ್ ಲೀಕ್ನಿಂದ ಸ್ಫೋಟ ಸಂಭವಿಸಿದೆ ಅನ್ನೋದು ಗೊತ್ತಾಗ್ತಿದೆ. ಆದರೆ ಸ್ಫೋಟದ ತೀವ್ರತೆಯನ್ನ ನೋಡಿದವರಿಗೆ ಸಿಲಿಂಡರ್ನಿಂದ ಸಂಭವಿಸಿರೋ ಸ್ಫೋಟ ಅಲ್ಲ ಅಂತ ಭಾವಿಸಿದ್ರು. ರಕ್ಷಣಾ ಕಾರ್ಯಾಚರಣೆ ಮುಗಿದ ಬಳಿಕ ಸ್ಫೋಟಕ್ಕೆ ಅಸಲಿ ಕಾರಣ ಗೊತ್ತಾಗಲಿದೆ. ಹಾಗಿದ್ರೆ ಬೆಂಗಳೂರಿನಲ್ಲಿ ನಡೆದಿರೋ ಸ್ಫೋಟಕ್ಕೆ ಕಾರಣವೇನು ಅಂತ ನೋಡೋಣ ಬನ್ನಿ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಏಳೆಂಟು ಮನೆ, ಬರೋಬ್ಬರಿ ಏಳೆಂಟು ಮನೆಗಳಿಗೆ ತೀವ್ರ ಹಾನಿಯಾಗಿದೆ. ಒಂದು ಸಿಲಿಂಡರ್ ಸ್ಫೋಟವಾದರೆ ಇಷ್ಟೊಂದು ಹಾನಿಯಾಗುತ್ತಾ ಅನ್ನೋ ಪ್ರಶ್ನೆ ದೃಶ್ಯಗಳನ್ನ ನೋಡಿದ ಎಲ್ಲರಿಗೂ ಏಳುತ್ತೆ. ಆ ಮಟ್ಟಿಗೆ ವಿಲ್ಸನ್ ಗಾರ್ಡನ್ನ ಚಿನ್ನಯ್ಯನ ಪಾಳ್ಯದಲ್ಲಿ ಸ್ಫೋಟ ನಡೆದಿದೆ. ಹೀಗಾಗಿ ಪೊಲೀಸರು ನಿಗೂಢ ಸ್ಫೋಟಕ್ಕೆ ಕಾರಣವೇನು ಅನ್ನೋ ಪ್ರಶ್ನೆಯ ಬೆನ್ನು ಹತ್ತಿ ಹೋಗಿದ್ರು. ಬೆಂಗಳೂರಿನಲ್ಲಿ ನಡೆದ ನಿಗೂಢ ಸ್ಫೋಟಕ್ಕೆ ಕಾರಣವೇನು? ರಾಜಧಾನಿಯ ಸ್ಫೋಟದ ಹಿಂದೆ ಇದೆಯಾ ಉಗ್ರರ ಕೈ? ಸುಮಾರು ಮೂರ್ನಾಲ್ಕು ದಶಕಗಳ ಹಿಂದೆ ಬೆಂಗಳೂರಿನ ಹೊರವಲಯ, ಪ್ರಸ್ತುತ ಬೆಂಗಳೂರಿನ ಹೃದಯ ಭಾಗಗಳಲ್ಲಿ ವಿಲ್ಸನ್ ಗಾರ್ಡನ್ ಕೂಡ ಒಂದು. ವಿಲ್ಸನ್ ಗಾರ್ಡನ್ನ ಹಲವು ಪ್ರದೇಶಗಳು ಕೊಳಗೇರಿಗಳಾಗಿವೆ. ಇಂಥ ಕೊಳಗೇರಿಗಳಲ್ಲಿ ಚಿನ್ನಯ್ಯನ ಪಾಳ್ಯ ಕೂಡ ಒಂದು. ಇಂಥ ಚಿನ್ನಯ್ಯನ ಪಾಳ್ಯದಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದೆ ಅನ್ನೋ ವಿಚಾರ ಬಯಲಾಗ್ತಿದ್ದಂತೆ ಬೆಂಗಳೂರಿನ ಜನ ಬೆಚ್ಚಿ ಬಿದ್ದಿದ್ರು. ಅದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದಂದು ಸ್ಫೋಟ ಸಂಭವಿಸಿದೆ ಅನ್ನುವುದು ಜನರ ಆತಂಕಕ್ಕೆ ಮೂಲ ಕಾರಣವಾಗಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ನಡೆದ ನಿಗೂಢ ಸ್ಫೋಟಕ್ಕೆ ಕಾರಣವೇನು ಅಂತ ಜನ ಪ್ರಶ್ನೆ ಮಾಡಲು ಶುರು ಮಾಡಿದ್ರು. ಸ್ವಾತಂತ್ರ್ಯೋತ್ಸವದ ದಿನ ನಡೆದಿರೋ ಬ್ಲಾಸ್ಟ್ ಹಿಂದೆ ಉಗ್ರರ ಕೈವಾಡ ಇದೆಯಾ ಅನ್ನೋ ಅನುಮಾನ ಕೂಡ ಜನರಿಗೆ ಕಾಡಲು.
ಸಿಲಿಂಡರ್ ಲೀಕ್ನಿಂದಲೇ ಸ್ಫೋಟ ಎಂದ ಪೊಲೀಸರು. ಕೊಳಗೇರಿಯಲ್ಲಿ ಸ್ಫೋಟದಿಂದಾಗಿ ತೀವ್ರವಾದ ಹಾನಿ. ಸ್ಫೋಟ ಸಂಭವಿಸಿದ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಕೈಗೊಂಡಿದ್ರು. ಸ್ಫೋಟದ ಸ್ಥಳದಲ್ಲಿ ಎಲ್ಲ ಅವಶೇಷಗಳನ್ನು ಹೊರತೆಗೆದರು. ಅವಶೇಷಗಳಡಿ ಯಾರಾದರೂ ಸಿಲುಕಿದ್ದಾರೆಯೇ ಅಂತ ಪರಿಶೀಲನೆ ನಡೆಸಿದರು. ಅವಶೇಷಗಳ ಅಡಿ ಯಾರೂ ಸಿಲುಕಿಲ್ಲ ಅನ್ನೋದು ಕನ್ಫರ್ಮ್ ಮಾಡಿಕೊಂಡ ಬಳಿಕ ರಕ್ಷಣಾ ಕಾರ್ಯಾಚರಣೆಯನ್ನ ಪೂರ್ತಿ ಮಾಡಿದರು. ಇದಾದ ಬಳಿಕ ಎಸ್ಟಿಎಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದರು. ಈ ವೇಳೆ ತಾಂತ್ರಿಕ ಪರಿಶೀಲನೆ ನಡೆಸಿದ ಬಳಿಕ ಸಿಲಿಂಡರ್ ಲೀಕ್ ಆಗಿಯೇ ಸ್ಫೋಟ ಸಂಭವಿಸಿದೆ ಅಂತ ಅಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ. ಚಿನ್ನಯ್ಯನ ಪಾಳ್ಯ ಒಂದು ಕೊಳಗೇರಿಯಾಗಿದೆ. ಸಾಮಾನ್ಯವಾಗಿ ಕೊಳಗೇರಿಗಳಲ್ಲಿ ಮನೆಗಳು ಒತ್ತೊತ್ತಾಗಿ ಇರುತ್ತವೆ. ಹೀಗೆ ಮನೆಗಳು ಒಂದಕ್ಕೊಂದು ಅಂಟಿಕೊಂಡಿದ್ದರಿಂದಲೇ ತೀವ್ರವಾದ ಹಾನಿಯಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಕಸ್ತೂರಮ್ಮ ಅನ್ನೋರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ. ಬ್ಲಾಸ್ಟ್ನಿಂದಾಗಿ ಅವರ ಮನೆಯ ಗೋಡೆ ಕುಸಿದಿದೆ. ಯಾವಾಗ ಅವರ ಮನೆ ಗೋಡೆ ಕುಸಿಯಿತೋ ಅವರ ಮನೆಗೆ ಅಂಟಿಕೊಂಡಿದ್ದ ಇತರ ಮನೆಗಳ ಗೋಡೆಗಳು ಸಹ ಕುಸಿದು ಬಿದ್ದಿವೆ. ಹೀಗೆ ಹಲವಾರು ಮನೆಗಳ ಗೋಡೆ ಕುಸಿದು ಬಿದ್ದ ಕಾರಣಕ್ಕೆ ತೀವ್ರವಾದ ಹಾನಿ ಸಂಭವಿಸಿದೆ ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ.
ಎಲ್ಲ ಫಸ್ಟ್ ಫ್ಲೋರಲ್ಲಿ ಎಲ್ಲಿ ಬ್ಲಾಸ್ಟ್ ಆಗಿ ಮನೆ ಬಿದ್ದೋಗಿದೆಯೋ ಮೇನ್ ಸೆಂಟರ್ ಅಲ್ಲೆಲ್ಲ ಮೇಲೆ ಇರುವ ಡೆಬ್ರೀಸ್ ಎಲ್ಲ ತೆಗೆದಿದ್ದಾರೆ. ನಮ್ಮ ಎಸ್ ಡಿ ಆರ್ ಎಫ್ ಮತ್ತು ಫೈರ್ ಅವರು ಎಲ್ಲ ಬಂದು ತೆಗೆದು ಅದಕ್ಕೆಳಗಡೆ ಎಲ್ಲ ಚೆಕ್ ಮಾಡಿದ್ದಾರೆ. ಏನಾದರೂ ಎಕ್ಸ್ಪ್ಲೋಸಿವ್ಸ್ ಏನಾಗಿದೆ ಇದೆಯಾ, ಏನಾದರೂ ಆ ರೀತಿಯಲ್ಲಿ ಏನಾದರೂ ಸಿಗುತ್ತೆ ಅಂತ ಆ ರೀತಿಯಲ್ಲಿ ಎಲ್ಲ ಚೆಕ್ ಮಾಡಿದ್ದಾರೆ. ಫಿಸಿಕಲಿ ಚೆಕ್ ಮಾಡಿದ್ದಾರೆ ಮತ್ತು ಟೆಕ್ನಿಕಲಿ ಚೆಕ್ ಮಾಡಿದ್ದಾರೆ. ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ಬಂದು ವೆರಿಫೈ ಮಾಡಿದಾಗ ಏನೂ ಅಲ್ಲಿ ಏನೂ ಸಿಗಲಿಲ್ಲ. ಬಟ್ ಏನಂದರೆ ಸ್ವಲ್ಪ ಈ ಪಿಲ್ಲೋಗಳು, ಬಟ್ಟೆಗಳು ಆ ಹೀಟ್ ಇಂದ ಸ್ವಲ್ಪ ಶ್ರಿಂಕ್ ಆಗಿದೆ, ಅದೆಲ್ಲ ಸಿಕ್ಕಿದ್ದೇವೆ. ಸೊ ಈಗ ಏನಂದರೆ ನೋಡೋಕ್ಕೆ ಅದು ಗ್ಯಾಸ್ ಲೀಕ್ ಆಗಿ ಆಗಿದೆ ಅಂತಲೇ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಸೊ ಬಟ್ ಅದೇನು ಕಂಟಿನ್ಯೂ ಅಂದರೆ ಈಗ ಯಾಕಂದರೆ ಆ ಸುತ್ತಮುತ್ತಲೂ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ವಿ. ಅದು ಅವ್ರ ಮನೆಯಲ್ಲಿ ಒಂದು twelve point five K G gas cylinder ಒಂದು ಇದ್ದು ಅಂತ ಹೇಳ್ತಾರೆ. ಸೊ ಅದು ಎಲ್ಲಿ ಹೋಗಿದೆ ಅದನ್ನು ವೆರಿಫೈ ಮಾಡ್ತಾ ಇದ್ವಿ. ಅದು ಯಾವಾಗ ತಂದರು, ಯಾರು ಸಪ್ಲೈ ಮಾಡೋದೆಲ್ಲ ವೆರಿಫೈ ಮಾಡಿ ಈಗ ನಮ್ಮ ಏಜೆನ್ಸಿ ಬೇರೆ ಏಜೆನ್ಸೀಸ್ ಯಾರ್ಯಾರು ಕೆಲಸ ಮಾಡಿದ್ರು ಅವ್ರದ್ದು ಒಪಿನಿಯನ್ ಎಲ್ಲ ತೊಗೊಂಡು ನಾವು ಫೈನಲ್ ಕನ್ಕ್ಲೂಷನ್ ಕೊಡ್ತೀವಿ.
ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡ್ತೀವಿ ಎಂದ ಡಿಸಿಎಂ.
ಬೆಂಗಳೂರಿನಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ಮುಗಿಸಿಕೊಂಡು ಡಿಸಿಎಂ ಡಿಕೆ ಶಿವಕುಮಾರ್ ಕಲಬುರಗಿಗೆ ತೆರಳಿದ್ರು. ಬಳಿಕ ಅಲ್ಲಿಂದ ವಾಪಸ್ಸಾದ ಡಿಕೆ ಶಿವಕುಮಾರ್ ನೇರವಾಗಿ ವಿಮಾನ ನಿಲ್ದಾಣದಿಂದ ಸ್ಫೋಟ ನಡೆದ ಸ್ಥಳಕ್ಕೆ ಆಗಮಿಸಿದ್ರು. ತನಿಖೆ ನಡೆಸುತ್ತಿದ್ದ ಅಧಿಕಾರಿಗಳು ಡಿಕೆಶಿಗೆ ಸ್ಫೋಟದ ವಿವರಗಳನ್ನ ನೀಡಿದರು. ಬಳಿಕ ಮಾತನಾಡಿದ ಡಿಕೆ ಶಿವಕುಮಾರ್, ಮೇಲ್ನೋಟಕ್ಕೆ ಸಿಲಿಂಡರ್ ಲೀಕ್ನಿಂದ ಸ್ಫೋಟ ಸಂಭವಿಸಿದೆ ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲ ಆಯಾಮಗಳಲ್ಲಿಯೂ ನಾವು ತನಿಖೆ ನಡೆಸ್ತೀವಿ. ಸಿಎಂ ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಘೋಷಿಸಿದ್ದಾರೆ. ಅದರಂತೆ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದರು.
ಭಾಳ ಸಿಲಿಂಡರ್ ಬ್ಲಾಸ್ಟು ಲೀಕ್ ಆಯಿತು ಗ್ಯಾಸು ಅಂತೆಲ್ಲ ಕೂಡ ಮಾಹಿತಿ ಹೇಳ್ತಾ ಇದ್ದಾರೆ. ಬಟ್ ನಾವೆಲ್ಲ ಆ್ಯಂಗಲಲ್ಲೂ ನಮ್ಮ ಪೊಲೀಸರು ನೋಡ್ತಾರೆ ಏನು ಎತ್ತ ಅಂತೇಳಿ. ಡ್ಯಾಮೇಜಸ್ ಆಗಿದೆ, ಒಂದು ಡೆತ್ ಆಗಿದೆ, ಇನ್ನು ಕೆಲವ್ರಿಗೆ ಸ್ವಲ್ಪ ಇಬ್ಬರು ಸೀರಿಯಸ್ ಆಗಿ ಹಾಸ್ಪಿಟಲ್ ಇದ್ದಾರೆ ಅಂತಾರೆ, ಕೆಲವು ಹಾಸ್ಪಿಟಲಲ್ಲೂ ಚೆನ್ನಾಗಿದ್ದಾರೆ ಅಂತ ಕೂಡ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಯಾವುದಕ್ಕೂ ನಾವು ಸರ್ಕಾರದಿಂದ ಈಗಾಗಲೇ ಸಿ ಎಂ ಘೋಷಣೆ ಮಾಡೋದ್ರಿಂದ ಐದು ಲಕ್ಷ ಪ್ಲಸ್ ಬೇರೆ ಮನೆಗಳದೆಲ್ಲ ಏನೇನಾಗಿದೆ ಅದಕ್ಕೆಲ್ಲ ರಿಪೇರಿ ಮಾಡ್ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಐದು ಲಕ್ಷ
ಆ ಕೆಲಸ ಎಲ್ಲ ನಾವು ಮಾಡ್ತೀವಿ. ಸೊ ಯಾರು ಗಾಬರಿ ಪಡಬೇಕಾದೇನು ಅವಶ್ಯಕತೆ ಇಲ್ಲ, ಬಟ್ ಹುಷಾರಾಗಿರ್ಬೇಕು, ಜಾಗೃತಾಗಿರ್ಬೇಕು ಅಂತೇಳಿ ನಾನು ನಾಗರಿಕರಿಗೆಲ್ಲರೂ ಕೂಡ ನಾನು ಮನವಿ ಮಾಡ್ತೀನಿ.
ಸರ್ ಈಗ
ಅದನ್ನ ಸಿ ಅದಕ್ಕೆ ನಾವು ನಮ್ಮ ಟೀಮ್ ಇದೆಯಲ್ಲ ಪೊಲೀಸವರು, ಅವರು ಎಲ್ಲ ಆ್ಯಂಗಲಲ್ಲೂ ನೋಡ್ತಾರೆ ಯಾವ ರೀತಿ ಅಂತ. ಈಗ ಏನಾಗಿದೆ ಅಂದರೆ ಗ್ಯಾಸ್ ಲೈನೆಲ್ಲ ನಾವೆಲ್ಲ ಕೆಳಗಡೆ ಭೂಮಿ ಕೆಳಗಡೆ ಎಲ್ಲ ಹೋಗ್ತಾ ಇದೆ. ಅದೆಲ್ಲ ಮೊದಲಿಂದನೂ ಕೂಡ ಇದ್ರ ಬಗ್ಗೆ ಒಂದು ದೊಡ್ಡ ಇದೆ, ಚರ್ಚೆ ಮಾಡ್ತೀವಿ.
ಸರ್, ಬ್ಲ್ಯಾಕ್ ಅಲ್ಲಿ ಸಿಲಿಂಡರ್ ತಂದಿದ್ರು, ಇದನ್ನ ಬ್ಲ್ಯಾಕ್ ಅಲ್ಲಿ ಸಿಲಿಂಡರ್ ತಂದಿದ್ರು ಅಂತೇಳಿ ಆ ಮಾರಾಟ ಮಾಡುವಂತ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಿದೆ.
ಅದು ನನಗೆ ಗೊತ್ತಿಲ್ಲ, ಅದು ಅದನ್ನು ನನಗೆ ಹೆಂಗೆ ಹೇಳಿ, ನನಗಿನ್ನ ಅದ್ರ ಬಗ್ಗೆ ಗೊತ್ತಿಲ್ಲ. ನನಗೆ ಪೊಲೀಸವ್ರ ಹತ್ರ ತಿಳಿದು ಆಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ಮಾತಾಡ್ತಾರೆ.
ಸರ್ ಈಗ ಬೆಳಗ್ಗೆಯಿಂದ ಕೂಡ ಇಲ್ಲಿ ತನಿಖೆ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಈಗ ಅಧಿಕಾರಿಗಳು ತಮ್ಗೇನಾದ್ರು ಮಾಹಿತಿ ಕೊಟ್ರಾ ಅಂತ ಈಗ?
ಜಸ್ಟ್ ಅವರು ಲೀಕ್ ಆಗಿದೆ ಗ್ಯಾಸು, ಈ ರೀತಿ ಬ್ಲಾಸ್ಟ್ ಆಗಿದೆ ಅಂತ ತಿಳಿಸಿದ್ದಾರೆ. ನನಗೂ ತೋರಿಸಿದ್ದಾರೆ ಎಲ್ಲ ಕಡೆನೂ. ಅವ್ರು ಮಿಕ್ಕಿದೆಲ್ಲ ಅಫಿಷಿಯಲ್ ರಿಪೋರ್ಟ್ ಏನು ಬರ್ತದೆ ಅದ್ರ ಮೇಲೆ ಮಾತಾಡ್ತೀವಿ. ಸುಮ್ಮನೆ ನಾನು ಏನು ಮಾಹಿತಿ ಇಲ್ಲದೆ ನಾನು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ.
ಪೊಲೀಸರ ತನಿಖೆಯಲ್ಲಿ ಸ್ಫೋಟಕ್ಕೆ ಸಿಲಿಂಡರ್ನಿಂದ ಲೀಕ್ ಗ್ಯಾಸ್ ಕಾರಣ ಅನ್ನೋದು ಪಕ್ಕಾ ಆಗಿದೆ. ಅಲ್ಲದೆ ಸಿಲಿಂಡರ್ ಸ್ಫೋಟಗೊಂಡ ಮನೆ ಮೊದಲ ಮಹಡಿಯಲ್ಲಿತ್ತು. ಹೀಗಾಗಿ ಅಕ್ಕಪಕ್ಕದ ಮನೆಗಳು ನೆಲಮಹಡಿಯಲ್ಲಿದ್ದ ಮನೆಗಳಲ್ಲಿ ಹಾನಿಯಾಗಿವೆ. ಸ್ಫೋಟದ ತೀವ್ರತೆ ಹೆಚ್ಚಾಗಲು ಇದೇ ಕಾರಣ ಅಂತ ಪೊಲೀಸರು ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲದೆ ಕೊಳಗೇರಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿರೋ ಕಾರಣಕ್ಕೆ ಸ್ಫೋಟದ ತೀವ್ರತೆ ಹೆಚ್ಚಿದೆ. ಈ ಸ್ಫೋಟಕ್ಕೆ ಸಿಲಿಂಡರ್ನಿಂದ ಲೀಕ್ ಆದಂತ ಗ್ಯಾಸ್ ಕಾರಣವೇ ಹೊರತು ಬೇರೆ ಯಾವುದೇ ಕಾರಣವಲ್ಲ ಅಂತ ಪೊಲೀಸರು ಖಚಿತಪಡಿಸಿದ್ದಾರೆ. ಈ ಮೂಲಕ ರಾಜಧಾನಿ ಬೆಂಗಳೂರಿನ ಜನ ನೆಮ್ಮದಿಯ ನಿಟ್ಟುಸಿರು ಬಿಡಲು ಕಾರಣರಾಗಿದ್ದಾರೆ.
ಒಟ್ಟಾರೆಯಾಗಿ ಸ್ವಾತಂತ್ರ್ಯೋತ್ಸವದ ದಿನವೇ ಬೆಂಗಳೂರಿನಲ್ಲಿ ಸ್ಫೋಟ ಸಂಭವಿಸಿದ್ದು ಜನ ಬೆಚ್ಚಿ ಬೀಳಲು ಕಾರಣವಾಗಿತ್ತು. ಪೊಲೀಸರ ತನಿಖೆಯಲ್ಲಿ ಸಿಲಿಂಡರ್ ಸ್ಫೋಟದಿಂದಾಗಿ ಘಟನೆ ಸಂಭವಿಸಿದೆ. ಇದನ್ನ ಹೊರತುಪಡಿಸಿ ಬೇರ್ಯಾವುದೇ ಕಾರಣಗಳಿಲ್ಲ ಅನ್ನೋದು ಪಕ್ಕಾ ಆಗಿದೆ. ಇದರಿಂದ ಆತಂಕಕ್ಕೆ ಒಳಗಾಗಿದ್ದ ಬೆಂಗಳೂರಿನ ಜನರ ಚಿಂತೆಯನ್ನು ದೂರ ಮಾಡಿದೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.